ನಮಸ್ಕಾರ ಎಲ್ಲರಿಗೂ. ನಾವೀಗ ಜೂನಿಯರ್ ಪುನೀತ್ ರಾಜ್ಕುಮಾರ್ ಹೋಗ್ತಿದ್ದೇವೆ ನೋಡಿ, saklesapura. ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂದರೆ ಇವರೇ. ಸೊ ಪ್ರೋಗ್ರಾಮ್ ಎಲ್ಲ ಕೊಡ್ತಾ ಇರ್ತಾರೆ. ಸೊ ಶಿವಣ್ಣ ಹೇಗಿದ್ದಾರೆ ಈಗ?
ಸೂಪರ್ ಆಗಿದೆ, ಆರೋಗ್ಯವಾಗಿದ್ದಾರೆ, ದೇವರು ಚೆನ್ನಾಗಿದ್ದಾರೆ, ಎಲ್ಲರೂ ಆಶೀರ್ವಾದದಿಂದ ಶಿವಣ್ಣ ಆರೋಗ್ಯ ಖುಷಿ.
ಹೌದಾ? ಹಾಂ, ಓಕೆ ಓಕೆ. ನೋಡಿ Puneeth Rajkumar same. Thank you.
Thank you ಎಲ್ರಿಗೂ ನಮಸ್ಕಾರ.
ಹಾಂ, ಹೌದಾ?
ಏನು ಲೈವಲ್ಲಿ ಇದ್ದೀರಾ?
ಲೈವ್ ಇಲ್ಲ, ರೆಕಾರ್ಡ್ ಮತ್ತೆ.
ವಿಡಿಯೋ ಮಾಡ್ತಿದ್ದೇವೆ. ಓ, ವಿಡಿಯೋ ರೆಕಾರ್ಡಾ? ನೀವು ನಮ್ಮನ್ನು ಉದಯ, ಜೀ ಕನ್ನಡ, ಸುವರ್ಣ ಹಲವಾರು ಚಾನಲ್ಗಳಿಗೆ ಕಾಮಿಡಿ ಕಿಲಾಡಿಗಳಿಗೆ ಹಲವಾರು ನೋಡಿರ್ತೀರ. ಕೆಲವೊಂದು ವೇದಿಕೆ ಕಾರ್ಯಕ್ರಮಗಳಲ್ಲಿ ನೀವು ನೋಡಿರ್ಬೋದು. ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತ saklesapura. ನಾನು ಅಪ್ಪು ಸರ್, ನಾವು ಪರಮಾತ್ಮ ಸಿನಿಮಾದಲ್ಲಿ ಇದೇ saklesapuraದಲ್ಲಿ ಕೂಡ ಅಪ್ಪು ಸರ್ನ ನೋಡಿ ಆಶೀರ್ವಾದ ಪಡೆದು ಅವರ ಹಲವಾರು ಸಲ ಭೇಟಿಯಾಗಿದ್ದೀವಿ. ಇವಾಗ ಕೂಡ ನಮ್ಮ ಪ್ರೊಫೆಷನಲ್ ಬಂದು ಪುನೀತ್ ರಾಜ್ಕುಮಾರ್ ಡೈಲಾಗು, ಇರೋದೊಂದು ಜೀವನ, ಖುಷಿಯಾಗಿರಬೇಕು, ಸಂತೋಷವಾಗಿರ್ಬೇಕು. ಎಲ್ಲರೂ ಬೇರೆ ಯೋಚನೆ ಮಾಡಲ್ಲ, ಖುಷಿ ಖುಷಿಯಾಗಿರಿ, ನಗ್ನಗ್ತೀರಿ, ಸಂತೋಷವಾಗಿರಿ. Be happy, no B P, ಬಿಂದಾಸ್ ಆಗಿರಿ.
Thank you, thank you, thank you.
Thank you.